ಬೋಲ.
ಆ ಲಾಸ್ಟ್ ಐತಿ. ಇವತ್ತು ಲಾಸ್ಟ್ ಐತಿ. ನಾವು ನೋಡ ಬಂದೇವ. ಮ್ಯಾಚ್ ಇವತ್ತು ಲಾಸ್ಟ್ ಐತಿ ಇವತ್ತು.
ಹಾ, ನೀನ್ ನೋಡಕ್ ಬಂದೆ?
ನಾವು ನೋಡ ಬಂದೇವ ಇವತ್ತು.
ಹಾ, ನೋಡಿ ಏನ್ ಮಾಡ.
ನೋಡಿ ಭಾಳ.
ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಇವತ್ತ ಏನು ವಿಡಿಯೋ ಮಾಡತ್ತಾನ ಏನಿಲ್ಲ ಅಂತ ನಿಮ್ಗೆ ಹೇಳ್ತೀನಿ. ಏನು ಮಾಡತ್ತಾನಂದ್ರೆ, ಈಗ ಆಗೈತಿ ರಾತ್ರಿ 10:40 ಆಗೈತಿ. ಈಗ ರಾತ್ರಿ 10:40 ಆಗೈತಿ. ಈಗ ಫಸ್ಟ್ ಟೈಮ್ ಗ್ರೌಂಡ್ದಾಗ 4 ದಿವಸ ಆತ್ ಕ್ರಿಕೆಟ್ ನಡೆಯತ್ತಾವ, ನಾನು ಹೋಗಿಲ್ಲ. ಇವತ್ತು ಫೈನಲ್ ಐತಿ. ಅದು ಫೈನಲ್ ನಿಮ್ಗೆ ತೋರ್ಸಕ್ಕೆ ಹೊಂಟಿದ್ದೀನಿ. ಮತ್ತು ಏನೈತಿ ಏನಿಲ್ಲ ಎಲ್ಲ ತೋರಿಸ್ತೀನಿ. Night first time Satish sugars, Satish ಸಾವ್ಕಾರ ಅವರು, ನಮ್ಮ ಸತೀಶ್ ಜಾರಕಿಹೊಳಿ ಅದಾರಲ್ಲ, ಅವ್ರು ಇಟ್ಟಿದ್ದಾರೆ. ಫಸ್ಟ್ ಟೈಮ್ ಇಟ್ಟಿದ್ದಾರೆ. ಅದು 2 ಲಕ್ಷ ರೂಪಾಯಿ ಬಹುಮಾನ ಐತಿ. ಅದಕ್ಕೆ ಏನೈತಿಲ್ಲ, ಇವತ್ತು ಫೈನಲ್ ಐತಿ, ನಿಮ್ಗೆ ತೋರಿಸ್ತೀನಿ. ಹೊಂಟಿದ್ದೀನಿ, ಏನೈತಿ ಏನಿಲ್ಲ ನೋಡ್ಕೋತೀರಿ. ನಮ್ಮ ಚಾನಲ್ಗೆ ಏನು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗೋಣ. ನೋಡ್ರಿ ಯಾವ ಟೈಪ್ ಮಂದಿ ರೋಡ್ ಮ್ಯಾಗ ನಿಂತಿದಾರ ಮ್ಯಾಚ್ ನೋಡಾಕ. ಯಾಕಂದ್ರೆ ಸ್ಟೇಡಿಯಂ ಗಚ ಗಚ ತುಂಬೈತಿ. ಮತ್ತೇನೈತಿಲ್ಲ ನೋಡ್ಬೋದು ನೀವು, ರೋಡ್ ಮ್ಯಾಗ ಗಾಡಿ ಮ್ಯಾಗು ನಿಂತಿದಾರ ಮ್ಯಾಚ್ ನೋಡ್ಕೊತ. ಯಾಕಂದ್ರೆ ಇಟ್ಟು ಎಕ್ಸೈಟೆಡ್ ಮ್ಯಾಚ್ ಐತಿ ಅಂದ್ರೆ ಏನು ಹೇಳುವಂಗಿಲ್ಲ ಅದು. ನೋಡ್ರಿ ಇಲ್ಲಿ ಯಾವ ಟೈಪ್ ಪಬ್ಲಿಕ್ ಐತಿ, ರೋಡ್ ಪೂರಾ ಬ್ಲಾಕ್ ಆಗಿಬಿಟ್ಟೈತಿ. ನೈಟ್ ಪೂರಾ ಎಕ್ದಮ್ ಫುಲ್ ರಶ್ ಐತಿ. ನೋಡೋಣ ನಡ್ರಿ ಒಳಗೆ.
ಲಾಸ್ಟ್ ಐತಿ.
ಹಾಂ, ಇವತ್ತು ಲಾಸ್ಟ್ ಐತಿ ಈಗ ಮೊನ್ನೆ.
ಹಾ, ಲಾಸ್ಟ್ ಐತಿ.
ಹಾಂ, ಬೋಲ.
ಆ ಲಾಸ್ಟ್ ಐತಿ ಇವತ್ತು, ಲಾಸ್ಟ್ ಐತಿ. ನಾವು ನೋಡ ಬಂದೇವ. ಮ್ಯಾಚ್ ಇವತ್ತು ಲಾಸ್ಟ್ ಐತಿ ಇವತ್ತು.
ಹಾಂ, ನೀನು ನೋಡಕ್ ಬಂದೆ?
ನಾವು ನೋಡ ಬಂದೇವ ಇವತ್ತು.
ಹಾಂ, ನೋಡಿ ಏನು ಮಾಡೋ.
ನೋಡಿ ಭಾಳ.
Out out.
Catch.
ನೋಡ್ರಿ, ನೈಟ್ ಮ್ಯಾಚ್ ಚಾಲು ಐತಿ. ಮತ್ತು ಎಕ್ಸೈಟ್ಮೆಂಟ್ ಎಷ್ಟೈತಿ ರೀ, ಮಂದಿ ಎಲ್ಲ ಯಾ ನಮೂನಿ ನಿಂತಿದಾರ ನೋಡ್ಬೋದು ನೀವು. ಫುಲ್ ಸ್ಟೇಡಿಯಂ ತುಂಬೈತಿ, ಎಲ್ಲ ಫುಲ್ ಮಂದಿ ನಿಂತಿದಾರ ಇವತ್ತು. ಯಾಕಂದ್ರೆ ಇವತ್ತು ಫೈನಲ್ ಐತಿ, ಅದಕ್ಕೆ ಈ ನಮೂನಿ ಮಂದಿ ತುಂಬಿದಾರ. ಈಗ ರಾತ್ರಿ ಆಗೈತಿ 11:30, ಮ್ಯಾಚ್ ನಡೆಯತ್ತಾವ. ನೋಡ್ಬೋದು ನೀವು ಯಾವ ಟೈಪ್ ಮಂದಿ ಅದಾರ ನೋಡ್ರಿ. ಎಲ್ಲ ಚೇರ್ ಮ್ಯಾಗ ಕೂತಿದಾರ, ಅರ್ಧ ಜನ ನಿಂತಿದಾರ, ಅರ್ಧ ಜನ ಒಳಗೆ ಹೋಗಿ ಕೂತಿದಾರ. ಸ್ಟೇಡಿಯಂ ಮ್ಯಾಗು ಯಾವ ನಮೂನಿ ತುಂಬೈತಿ ನೋಡ್ರಿ.
MS Dhoni Gangavati team has defended 59 runs. Now it is 58. So one of the best fightable score. Let's see how the Gokak Titan can defend this match. 58 is the where another 5 to 10 runs are short. Actually, they wanted to score more than 60 plus.
Prashant अगली गेंद बिलाल की सामना करेंगे करण। उठाकर मारा इसको, 4 रनों का इशारा। ರಾಹುಲ್ ಟ್ರೋಫಿ 2024ರ ಮೆಗಾ ಫೈನಲ್ ನಡೆಯಲಿದೆ.
night cricket ನಡೆಯತೈತಿ ಗೋಕಾಕಲ್ಲಿ ನೋಡ್ರಿ, ನೋಡ್ತಾ ಇರ್ಬೋದು ನೀವು.
ಈಗಾಗಲೇ ಗಂಗಾವತಿ ತಂಡ ಫೈನಲ್ ನಲ್ಲಿ ಪ್ರವೇಶ ಪಡೆದುಕೊಂಡಿದೆ.
ಇಲ್ಲಿ first time night cricket ಗೋಕಾಕದಾಗ ನಡೆಯತೈತಿ. ಜೋರ್ನ ಏನಿಲ್ಲ, ಏನಿಲ್ಲಪ್ಪ, ಏನ್ ಹೇಳೋದು ಮತ್ತೆ ಎದಕ್ ನಿಂತೀರಿ ಬಂದ? ಫಸ್ಟ್ ಟೈಮ್ ನಡ್ದೈತಿಲ್ಲ ಗೋಕಾಕ್ನಾಗ, ಏನೈತಿ?
कुछ बातचीत होती हुई वहां पर दोनों अंपायरों के बीच।
ಫಸ್ಟ್ ಟೈಮ್ ನಡ್ದೈತಿ ಗೋಕಾಕದಾಗ, ನೋಡಾಕ್ ಬಂದೆವು. ಮತ್ತ ಏನ ನೋಡ್ರಿ, ಈಗ ಮ್ಯಾಚ್ ಹೆಂಗೈತಿ ಹೆಂಗೆಲ್ಲ ತೋರಿಸ್ತೀವಿ ಎಲ್ಲ.
46 ball, 54 runs needed. The right-handed batsman takes left side and the left-handed batsman takes the right side.
ಇಲ್ಲಿ ಆತ ನಮ್ ಗಿರೀಶ್ ಅವರು ನೋಡ್ರಿ, ಇವರ ನಮ್ ಗಿರೀಶ್ ಅವರು.
बेहतरीन गेंदबाजी यहाँ पर बिलाल के द्वारा, कोई रन नहीं वहां पर। ऑफ स्टंप के बाहर जाती हुई गेंद को सीधा कीपर के दस्तानों में। एक अच्छी गेंदबाजी, पहली गेंद का सामना करे थे वहां पर प्रशांत।
6 ball over.
पहली गेंद पर कोई रन नहीं वहां पे।
ಮಜಾ ಐತಿ ಕಿಚ್ಚಿ ಗಿಲ್ಗಿಲಿ.
बल्लेबाज प्रशांत को अगली गेंद बिलाल की सामना करेंगे प्रशांत।
ನೋಡ್ರಿ ನೋಡ್ರಿ.
ನೋಡ್ರಿ, ಮತ್ತೀಗ ನಾವು ನೋಡಿ ಬಂದಿದೀವಿ ಕ್ರಿಕೆಟ.
ಹೌದಾ?
ಮತ್ತ ಏನೈತಿ ಅಂದ್ರ ಇನ್ನ ಭಾಳ ಈಗ ಸೆಮಿಫೈನಲ್ ನಡೆಯತೈತಿ. 12 ಆಟ ಟೈಮ್ ಸೆಮಿಫೈನಲ್ ನಡೆಯತೈತಿ. ಅದ ಫೈನಲ್ 2 ಆಗ್ತೈತೋ 3 ಆಗ್ತೈತೋ ಯಾಮಲ್ಲ. ಅದಕ್ಕೆ ನಾವು ಮನೆಗೆ ಹೊಂಟಿದೀವಿ. ಯಾಕಂದ್ರೆ ನಮ್ಮ ಜುಬೇರ್ ಅಣ್ಣಗಳ ಮನ್ಯಾಗ ಊಟಕ್ಕೆ ಕರಿತಾ ಇದ್ದಾರೆ. ಅದಕ್ಕೆ ಮನ್ಯಾಗ ಹೊಂಟಿದೀವಿ. ಇವಂದ ಮದ್ವೆ ಆಗಿತ್ಲ, ಅದಕ್ಕೆ ಕರಿಯತಾರ ಇವ್. ನಮ್ಗೇನು ಬಾವಾಗಳ ಯಾರು ಕೇಳವ್ರ? ಹೌದಲ್ಪ?
ರಣವಾಗಳ.
ಹಾ, ಇವ ರಣವಾಗಳು ಏನೇನಂತ ನೋಡ್ರಿ ಇವ. ಅದಕ್ಕೆ ಏನೈತಿಲ್ಲ, ಇಷ್ಟ ತೋರಿಸಿದೀವಿ. ಫಸ್ಟ್ ಟೈಮ್ ಗೋಕಾಕದಲ್ಲಿ ಆಗತೈತಿ ಇಂಥ ಮ್ಯಾಚ್. ಇನ್ ನೆಕ್ಸ್ಟ್ ಟೈಮ್ ಇದಕ್ಕಿಂತ ಕ್ರೌಡ್ ಜಾಸ್ತಿ ಆಗ್ತೈತಿ. ಹಿಂಗ ನೋಡ್ಕೋತೀರಿ. ನಮ್ಮ ಚಾನಲ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ ಹೋಗುನು, ಮುಂದಿನ ವಿಡಿಯೋದಾಗ ಭೇಟಿ ಆಗೋನು ನಡ್ರಿ.
Yeah.